ಸನ್ಮಾನ್ಯ ಅಧ್ಯಕ್ಷರೇ ಇದು ಮೂರನೇ ಸಲ ನಾನು ಕೇಳೋದು ಬೆಳಗಾವ್ ಆಯಿತು ಆಯ್ತು ಹೋತ್ಸಲ್ ಅಧಿವೇಶನದಲ್ಲಿ ಪಾಪ ಉತ್ತರ ಕೊಟ್ಟಿದ್ದಾರೆ ಅವರು ನನ್ನ ಮೂಲ ಸಮಸ್ಯೆ ಏನಿದೆ ಅಂದ್ರೆ ಕಲಬುರ್ಗಿ ಜಿಲ್ಲೆ ಬಹಳಷ್ಟು ಬೆಳೀತಾ ಇದೆ ಅಲ್ಲಿ ಐದು ಯೂನಿವರ್ಸಿಟಿಗಳು ಸೆಂಟ್ರಲ್ ಯೂನಿವರ್ಸಿಟಿ ಹೈಕೋರ್ಟ್ ವಿಮಾನ ನಿಲ್ದಾಣ ಹೀಗಾಗಿ ಜನದಟ್ಟಣೆ ಬಹಳ ಆಗಿದೆ ಜನರಿಗೆ ಏನಾಗಬೇಕು ಈಗ ಅದೇ ಅದೇ ಪಾಯಿಂಟ್ ಗೆ ಬಂದು ಹೇಳಬೇಕಲ್ರಿ ಒಮ್ಮೆ ನೇರವಾಗಿ ಬಸ್ ಸ್ಟ್ಯಾಂಡ್ಗಳು ನಾಲ್ಕು ದಿಕ್ಕಿಗೆ ನಾಲ್ಕು ಬಸ್ ಸ್ಟಾಂಡ್ ಆಗ್ಬೇಕು ಅವರು ಸ್ಥಳಾವಕಾಶ ಒದಗಿಸಿಲ್ಲ ಆಗೋದಿಲ್ಲ ಅಂತಾರೆ ಸ್ಥಳಾವಷಾರ ಯಾರು ಒದಗಿಸ್ಬೇಕು ಅಲ್ಲಿ ಮೂರು ಸಂಬಂಧಪಟ್ಟಂಥ ಒಂದು ಶಿಕ್ಷಣ ಸಚಿವರಿಗೆ ಯೂನಿವರ್ಸಿಟಿ ಇದೆ ಒಂದು ರಿಂಗ್ ರೋಡಿಗೆ ಇನ್ನೊಂದು ಅಗ್ರಿಕಲ್ಚರ್ ಮಿನಿಸ್ಟ್ರಿಗೆ ಎರಡು ಕಡೆ ಬರ್ತದೆ ಇನ್ನೊಂದು ಕಡೆ ಏನಪ್ಪ ಬಂದರೆ ವೆಟ್ರನರಿ ಮಿನಿಸ್ಟ್ರಿಗೆ ಬರ್ತದೆ ನಾಲ್ಕು ಜನ ಸೇರಿ ಒಂದೊಂದು ಎಕರೆ ಕೊಟ್ಟರೆ ಆ ವರ್ತುಲ್ ರಸ್ತೆಗೆ ಏನಪ್ಪ ಅಂದರೆ ನಾಲ್ಕು ಬಸ್ ಸ್ಟ್ಯಾಂಡ್ಗಳಾಗಿ ಒಂದು ಜೇವರ್ಗಿ ಕಡೆ ಹೋಗ್ತಕ್ಕಂಥದ್ದು ಬೆಳಗಾವಿ ಹುಬ್ಬಳ್ಳಿ ಬೆಂಗಳೂರು ಕಡೆ ಹೋಗಿ ಜನದಟ್ಟಣೆ ಕಡಿಮೆ ಆಗ್ತದೆ ಈ ಕಡೆ ಶೇಡಮ್ ರಸ್ತೆ ಮಾ ಆಂಧ್ರ ಪ್ರದೇಶ ಹೋಗ್ತಕ್ಕಂಥದ್ದು ಅದು ಕೂಡ ಕಡಿಮೆ ಆಗ್ತದೆ ಈ ಕಡೆ ಬೀದರ್ಗೆ ಹೋಗ್ತಕ್ಕಂಥ ಒಂದು ಸಟ್ಲೈಟ್ ಬಸ್ ಸ್ಟ್ಯಾಂಡ್ ನಾಲ್ಕು ದಿಕ್ಕಿಗೆ ತಿರುಗಾ ಕಟ್ಟಿದ್ರೆ ನಮ್ಮಲ್ಲಿ ಜನದಟ್ಟಣೆ ಕಡಿಮೆ ಆಗ್ತದೆ ಇದರಿಂದ ಸುಮಾರು ಒಂದು ಸಾವಿರದ ಎಂಟುನೂರ ತೊಂಬತ್ನಾಲ್ಕು ಬಸ್ಗಳು ಡೈಲಿ ಬಂದು ಹೋಗ್ತಾವೆ ಅಧ್ಯಕ್ಷ ಅದು ನಟ್ಟು ನಡಬಾರಿದೆ ನಮ್ಮ ಬಸ್ ಸ್ಟ್ಯಾಂಡು ಪರಿಸ್ಥಿತಿ ಯಾರು ತಿರುಗಾ ಈ ಕಲಬುರಗಿ ಕಲಕತ್ತಿಲ್ಲ ಅವರು ಸ್ಥಳಕ್ಕೋಸ್ಕರ ಗಮನಕ್ಕೆ ತಂದ್ಮೇಲೆ ಅವರು ಜಿಲ್ಲಾಧಿಕಾರಿಗಳು ಹೋಗಿ ಬಂದಿದ್ದಾರೆ ಪ್ರಸ್ತಾವನೆ ಸರ್ಕಾರಕ್ಕೆ ಅವರು ಬರೆದು ಕಳಿಸಿದ್ದಾರೆ ನಾಲ್ಕು ಕಡೆ ಒಂದೊಂದು ಎಕರೆ ಜಮೀನಿದೆ ಎಲ್ಲಿ ಯೂನಿವರ್ಸಿಟಿಯಲ್ಲಿ ಒಂದ್ ಎಕರೆ ಜಮೀನಿದೆ ಬೀಜ ನಿಗಮದ ಅಗ್ರಿಕಲ್ಚರ್ ಒಂದು ಎಕರೆ ಇದೆ ರಾಯಚೂರು ಅಗ್ರಿಕಲ್ಚರ್ ಯೂನಿವರ್ಸಿಟಿ ಆಳಂದ ರೋಡ್ ಒಂದು ಎಕರೆ ಜಮೀನ್ ಇದೆ ಇನ್ನೊಂದು ವೆಟರ್ನಲ್ಲಿ ಕೆಎಂ ಎಫ್ ನಲ್ಲಿ ಒಂದು ಎಕರೆ ಜಮೀನ್ ಇದೆ ನಾಲ್ಕು ಕಡೆ ನಾಲ್ಕು ಎಕರೆ ಜಮೀನು ಕೊಟ್ಟರೆ ಸ್ಯಾಟಲೈಟ್ ಬಸ್ ಸ್ಟಾಂಡ್ ಕೊಡ್ಬೇಕು ಕಡಿಮೆ ಆಗ್ತದೆ ಆಗ್ಬೇಕಿದ್ರು ಯಾರು ಕೊಡಬೇಕು ಇವ್ರು ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಆಗ್ತದ ಯಾರ ಮಾಡ್ಬೇಕು ಮೂರನೇ ಸಲ ನಾನು ಹೋಗುತ್ತಾ ಇದ್ದಿದ್ದು ಯಾರು ತಿರುಗಾಳಕ್ಕೆ ಆಗೋದಿಲ್ಲ ಅಲ್ಲಿ ಉಸ್ತುವಾರಿ ಮಧ್ಯ ಹೇಳಿದಿನಿ ನಾನು ಇವತ್ತು ಕೂಡ ಭೇಟಿಯಾಗಿ ಹೇಳಿದೀನಿ ದಯಮಾಡಿ ನಾವು ಅಗ್ರಿಕಲ್ಚರ್ ಮಿನಿಸ್ಟರ್ ಹೇಳಿನಿ ನಮ್ಮ ಉಸ್ತುವಾರಿ ಸಚಿವರು ಹೇಳಿದೀನಿ ದಯಮಾಡಿ ಏನಪ್ಪ ಅಂದ್ರೆ ಎಲ್ಲರೂ ಸೇರಿ ಲ್ಯಾಂಡ್ ತಗೊಂಡು ಇದು ಏನಪ್ಪ ಅಂದ್ರೆ ಸ್ಯಾಟಲೈಟ್ ಬಸ್ ಸ್ಟಾಂಡ್ ಮಾಡ್ಲಕ್ ರೆಡಿ ನಮ್ಮ ಸಾರಿಗೆ ಸಚಿವರು ಯಾವತ್ತು ಹೇಳ್ತಾರೆ ಪಾಪ ಶಶಿಕಲ ಜೊಲ್ಲೆ ಅವಕಾಶ ಕೊಟ್ಟರೆ ಮಾಡ್ತೀವಿ ಅಂತ ಹೇಳಿದಾರೆ ಅದಕ್ಕೆ ದಯಮಾಡಿ ಇವು ಮೂರನೇ ಸಲ ಇನ್ನು ನಾಲ್ಕನೇ ಸಲ ಮಾತ್ರ ನಾವು ಮುಂದೆ ಕುಂದಿರ್ತೀವಿ ಆಗೋದಿಲ್ಲ ನಮ್ಗೆ ಅಲ್ಲಿ ಕಲಬುರಗಿ ಜನ ಬಿಡೋದಿಲ್ಲ ಅಲ್ಲಿ ಓಕೆ